ಸಾಕಷ್ಟು ಜನ ರೈತರುಗಳು ಹೈನುಗಾರಿಕೆ ಮಾಡ್ತಾ ಇದ್ರಲ್ಲ, ಹತ್ತು ಹದಿನೈದು ಹಸುಗಳನ್ನ ಕಟ್ಕೊಂಡು ಅವ್ರನ್ನ ಭೇಟಿ ಮಾಡಿದಾಗ ಅವರಿಂದ ಏನು ಬರ್ತಾ ಇತ್ತಪ್ಪ ಉತ್ತರ ಅಂತಂದ್ರೆ, ನನ್ನ ಮಗಂಗೆ ಒಂದು ಒಳ್ಳೆ ಕೆಲಸ ಸಿಕ್ಬಿಟ್ರೆ ಸಾಕು, ಎಲ್ಲ ಮಾರ್ಬಿಟ್ಟು ನೆಮ್ಮದಿ ಆಗ್ಬಿಡ್ತೀನಿ, ನನಗೆ ಸಾಕಾಗೋದು. ಒಂದು ದಿವಸನೂ ಕೂಡ ಅವನಿಗೆ ರೆಸ್ಟ್ ಇಲ್ಲ. ಹನ್ನೆರಡರಿಂದ ಹದಿನೈದು ಗಂಟೆ ಕೆಲಸ ಮಾಡಲೇಬೇಕು ಅವನು. ಎರಡು ಹಸು ಇದ್ರು ಮಾಡಬೇಕು, ಇಪ್ಪತ್ತು ಹಸು ಇದ್ರು ಮಾಡಲೇಬೇಕು ಅವನು. ಎಲ್ಲೂ ಹೋಗಂಗಿಲ್ಲ, ಒಂದು ಫಂಕ್ಷನ್ ಅಟೆಂಡ್ ಮಾಡಂಗಿಲ್ಲ, ಅವನಿಗೆ ಸಾಮಾಜಿಕ ಜೀವನನೇ ಇಲ್ಲ. ಸೊ ಇಂಥ ಪರಿಸ್ಥಿತಿನಲ್ಲಿ ಅವನಿಗೆ ಸಾಕಾಗಿ ಹೋಗ್ಬಿಟ್ಟಿರೋದು. ಎಲ್ಲೋ ಒಂದ್ ಕಡೆ ಬೇಡದಲ್ಲೇ ಇರೋಂಥ ಕೆಲಸ ಸುಮಾರು ಮಾಡ್ತಾ ಇದ್ದಾನಲ್ಲ ಇವನು ಅಂತ ಅನ್ಸುತ್ತೆ. ಯಾವ ರೀತಿ ಸಾಕಾಣಿಕೆ, ವೈಜ್ಞಾನಿಕವಾಗಿ ಯಾವ ರೀತಿ ಸಾಕಾಣಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವಿಲ್ಲಿ ಅವರಿಗೆ ಹೇಳ್ತಾ ಹೋಗ್ತೀವಿ. ಇಪ್ಪತ್ತೈದರಿಂದ ಮೂವತ್ತು ಲೀಟರ್ ಒಳಗಡೆ ಇರಬೇಕು ಒಂದು ದಿವಸಕ್ಕೆ ಇಳುವರಿ. ಅದಕ್ಕಿಂತ ಜಾಸ್ತಿ ಹಾಲು ಕೊಡ್ತಕ್ಕಂಥ ಹಸುಗಳು ಅಂದ್ರೆ ನಮ್ಮ ವಾತಾವರಣಕ್ಕೆ ಒಗ್ಗೋದಿಲ್ಲ. ಅದಕ್ಕೆ ದೇವರು ಸೃಷ್ಟಿ ಮಾಡಬೇಕಾದ್ರೆ ಬೇಕಾದಂಥ ಚರ್ಮ, ಬೇಕಾದಂಥ ಕೂದಲು ಕೊಟ್ಬಿಟ್ಟಿಯ, ನೀನು ಸ್ನಾನ ಮಾಡ್ಕೋಬೇಡ, ಹಂಗೆ ನೀನು ಚೆನ್ನಾಗಿರ್ತೀಯ ಹೋಗು ಅಂತ. ಅವಕ್ಕೆ ಮೈಗುಜ್ಕೊಳ್ಳೋದಕ್ಕೆ ಕೈ ಇಲ್ಲಲ್ಲ, ಹಾಗಿರೋದ್ರಿಂದ ಯಾಕೆ ಸ್ನಾನ ಮಾಡಿಸ್ಬೇಕು ಅವಕ್ಕೆ? ಎಲ್ಲರೂ ಮಳೆಯಲ್ಲಿ ನೆನೀತಾ ಇರುತ್ತೆ, ಮಳೆ ಬರೋಕ್ಕೆ ಶುರುವಾಗ್ತಿದ್ದಂಗೆ ರೈತರು ಓಡೋಗ್ಬಿಟ್ಟು ಹಸುಗಳು ಹಿಡ್ಕೊಂಡ್ ಬರಕ್ಕೆ ಹೋಗ್ತಾರೆ. ಆದ್ರೆ ಅವು ಪಾಡಿಗೆ ಮೇಯ್ತಾ ಇರುತ್ತೆ, ಅವು ಖಂಡಿತ ಓಡ್ ಬರೋದಿಲ್ಲ. ನನ್ನ ಹೆಸರು ರಘುರಾಮ್ ಅಂತ, akshayakalpa ಸಂಸ್ಥೆನ ತರಬೇತುದಾರನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಕೆಲಸ ಏನಪ್ಪ ಅಂದರೆ ರೈತರಿಗೆ ತರಬೇತಿ ಕೊಡೋದು ಅಂತ. ರೈತರಿಗೆ ಯಾವ ಥರ ತರಬೇತಿ ಕೊಡ್ತೀವಿ ಅಂತಂದರೆ, ನಮ್ದು ಇದೊಂದು ಆರ್ ಎನ್ ಡಿ ಯೂನಿಟ್, ಅಂದರೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡ್ತೀವಿ ನಾವಿಲ್ಲಿ. ಸಾಕಷ್ಟು ನಲವತ್ತೆರಡು ಹಸುಗಳಿದೆ ನಮ್ಮ ಹತ್ರ. ಈಗ ಹಸುಗಳಲ್ಲಿ ಬೇರೆ ಬೇರೆ ತಳಿಗಳ ಹಸುಗಳು ಕೂಡ ಇದ್ದಾವೆ. ಆಮೇಲೆ ಹೆಚ್ಚು ಕೆಲವು ಕಮ್ಮಿ ಇಳುವರಿ ಕೊಡ್ತಕ್ಕಂಥ ಹಸು ಇದೆ, ಜಾಸ್ತಿ ಇಳುವರಿ ಕೊಡ್ತಕ್ಕಂಥ ಹಸುಗಳಿದೆ, ಆಮೇಲೆ ಬೇರೆ ಬೇರೆ ಹಂತದಲ್ಲಿದೆ. ಸೊ ಆ ಹಸುಗಳ ಮೇಲೆ ನಾವು ಆಹಾರಗಳನ್ನು ಕೊಟ್ಟು ಪ್ರಯೋಗಗಳನ್ನು ಮಾಡ್ತೀವಿ. ಅಂದರೆ ಯಾವ ಆಹಾರವನ್ನು ಕೊಟ್ಟರೆ ಹೆಚ್ಚು ಇಳುವರಿ ಕೊಡುತ್ತೆ, ಸೊ ಯಾವ ಆಹಾರದಿಂದ ಅದರಲ್ಲಿ ಫ್ಯಾಟಿ ಎಸ್ ಎನ್ ಎಫ್ ಜಾಸ್ತಿ ಆಗುತ್ತೆ, ಅವು ಆರೋಗ್ಯ ಯಾವ ಆಹಾರದಿಂದ ಅವು ಆರೋಗ್ಯಗಳಲ್ಲಿ ಸುಧಾರಣೆಯನ್ನು ಕಾಣ್ಬೋದು, ಕರುಗಳನ್ನು ಯಾವ ರೀತಿ ಸಾಕಬೇಕು, ಕರುಗಳು ಯಾವ ರೀತಿ ಆಹಾರನ ಕೊಡಬೇಕು, ಈ ಥರದನ್ನೆಲ್ಲದನ್ನು ಕೂಡ ನಾವು ಪ್ರಯೋಗ ಮಾಡ್ತೀವಿ. ಇಲ್ಲಿ ಬಂದಂತಹ ಏನು ಫಲಿತಾಂಶ ಬರುತ್ತಲ್ವ, ಅದನ್ನು ರೈತರಿಗೆ ತರಬೇತಿಯ ಮುಖಾಂತರ ಅದನ್ನು ಅವ್ರಿಗೆ ತಿಳಿಪಿಸ್ ತಿಳಿಯಪಡಿಸ್ತಾ ಹೋಗ್ತೀವಿ. ಅಂದರೆ ನೋಡಪ್ಪ, ಈ ಥರ ಆಹಾರ ಕೊಟ್ಟರೆ ನಿಂಗೆ ಲಾಭ ಆಗುತ್ತೆ, ಸೊ ಕರುಗಳನ್ನ ಈ ರೀತಿ ಸಾಕಿದ್ರೆ ನಿಂಗೆ ಲಾಭ ಆಗುತ್ತೆ, ಸೊ ಇಂತಿಂಥ ತಳಿಗಳನ್ನು ಸಾಕಿದ್ರೆ ನಿನಗೆ ಲಾಭ ಆಗುತ್ತೆ. ಒಂದು ಉದಾಹರಣೆಗೆ ನಾವು ಜಾಸ್ತಿ ರೈತರಿಗೆ ರೆಕಮೆಂಡ್ ಮಾಡೋದು ಯಾವುದಪ್ಪ ಅಂತಂದರೆ ಹೆಚ್ ಎಫ್ ಮತ್ತು ಜೆರ್ಸಿ ತಳಿಗಳ ಹಸುಗಳನ್ನು ಹೆಚ್ಚು ಸಾಕ್ರಿ ಅಂತ ಹೇಳ್ತೀವಿ. ಯಾಕೆಂದರೆ ಹಾಲಿನ ಉತ್ಪಾದನೆಗೋಸ್ಕರ.
ಓಕೆ.
ದೇಶೀಯ ತಳಿ ಹಸುಗಳಲ್ಲಿ ತುಂಬ ಶ್ರೇಷ್ಠ. ದೇಶೀಯ ತಳಿ ಹಸುಗಳು ಹಾಲು ಮತ್ತು ಅದ್ರ ಉತ್ಪನ್ನಗಳು ಎಲ್ಲದೂ ಕೂಡ ತುಂಬ ಶ್ರೇಷ್ಠ. ಆದರೆ ಆರ್ಥಿಕವಾಗಿ ನಾವು ಲೆಕ್ಕ ಹಾಕಿದಾಗ ಅದರಲ್ಲಿ ಇಳುವರಿ ತುಂಬ ಕಮ್ಮಿ. ಅದ್ರ ಬರೀ ಒಂದೂವರೆ ಲೀಟ್ರು, ಎರಡು ಲೀಟ್ರು, ಮೂರು ಲೀಟ್ರು ಹಾಲು ಕೊಡುತ್ತೆ. ಸೊ ಆದರೆ ಇವತ್ತಿನ ದಿವಸ ಏನಾಗಿದೆ ಅಂತಂದರೆ ದೇಶೀಯ ತಳಿಯ ಹಸುಗಳನ್ನು ಎಲ್ಲರೂ ಕೂಡ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ನಶಿಸಿ ಹೋಗ್ತಾ ಇವೆ. ನಶಿಸಿ ಹೋಗೋದಕ್ಕೆ ಆ್ಯಕ್ಚುಲಿ ಮಿಶ್ರತಳಿ ಹಸುಗಳು ಕಾರಣ ಅಲ್ಲ, ಅದು ನಶಿಸಿ ಹೋಗೋದಕ್ಕೆ ಕಾರಣ ಯಾವುದಪ್ಪ ಅಂದರೆ ಬಂದಿರತಕ್ಕಂಥ ಟ್ರ್ಯಾಕ್ಟರ್ಗಳು ಕಾರಣ ಆಗಿದೆ. ಯಾಕೆಂದರೆ ಅದನ್ನು ಉಳುಮೆ ಮಾಡ್ತಕ್ಕಂಥದ್ದನ್ನು ತಪ್ಪಿಸಿರೋದು. ಅದು ನಾವು ಇದ್ದಿದ್ದೇ ದೇಸಿ ತಳಿ ಹಸುಗಳು ಕೃಷಿ ವ್ಯವಸಾಯಕ್ಕೆ ಕೆಲಸ ಮಾಡೋದಕ್ಕೋಸ್ಕರ ನಾವು ದೇಸಿ ತಳಿ ಹಸುಗಳನ್ನ ಸಾಕ್ತಾ ಇದ್ದೀವಿ. ಕರೆಕ್ಟ್, ವ್ಯವಸಾಯಕ್ಕೆ ಉಪಯೋಗಿಸ್ಕೊಂತ ಉಪಯೋಗಿಸ್ಕೊಂತ ಇದ್ವಿ. ಸೊ ಅಲ್ಲಿ ಹೋಯ್ತು. ಆಮೇಲೆ ಇವಾಗ ನಮಗೆ ವಾಹನಗಳು ಬಂತಲ್ವ, ಮೂರು ಚಕ್ರದ್ದು ಸಣ್ಣ ಸಣ್ಣ ಗಾಡಿಗಳು ನಮಗೆ ಸಾಗಾಣಿಕೆಗೆ ಬಂದಾಗ ಅವಾಗ ಗಾಡಿಗಳೆಲ್ಲ ನಮ್ಮ ಮನೇಲಿ ಮೂಲೆಗೆ ಬಿತ್ತು. ಹಸುಗಳಿಗೆ, ನಮ್ಮ ದೇಸಿ ತಳಿ ಹಸುಗಳಿಗೆ ಕೆಲಸ ಇಲ್ದಂಗೆ ಆಯಿತು. ಗಾಣಗಳಿಲ್ದಂಗೆ ಆಗೋಯ್ತು. ಎಕ್ಸ್ಪಿಲ್ಲರ್ ಬಂದಾಗ ಎಣ್ಣೆಗಳನ್ನು ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ ಗಾಣಗಳಿದ್ದಂಗೆ ಆಗೋಯ್ತು. ಸೊ ಆವಾಗ ನಮ್ಮ ದೇಸಿ ತಳಿ ಹಸುಗಳು ಮೂಲೆಗೆ ಬಂತು. ಯಾವತ್ತೂ ಕೂಡ ನಮ್ಮಲ್ಲಿ ಹಾಲಿನ ಉತ್ಪಾದನೆಗೋಸ್ಕರ ನಾವು ದೇಸಿ ತಳಿ ಹಸುಗಳನ್ನು ಸಾಕಿದ್ದಿಲ್ಲ. ಅವನ್ನೇನಿದ್ರು ಕೂಡ ಮಾರಾಟನೇ ಮಾಡ್ತಿರಲಿಲ್ಲ ಹಾಲಿನ ಉದ್ದ.
ಮಾರಾಟದ ಹೌದೌದು.
ಆದರೆ ಮಿಶ್ರತಳಿ ಹಸುಗಳು ಬಂದು ಬಂದಿದ್ದೇನು ಕಾರಣ ಏನಪ್ಪ ಅಂದರೆ ಹಾಲಿನ ಉತ್ಪಾದನೆಯನ್ನು ಜಾಸ್ತಿ ಮಾಡೋದಕ್ಕೋಸ್ಕರ ಬಂದಿರೋದು. ಅವುಗಳು ಯಾವುದೇ ರೀತಿಯಾದ ಕಾಂಪೀಟ್ ಮಾಡಲಿಲ್ಲ ದೇಸಿ ತಳಿ ಹಸುಗಳ ಜೊತೆಯಲ್ಲಿ. ಸೊ ಹಾಗಾಗಿರೋದ್ರಿಂದ ನಾವಿಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತಂದರೆ ಮಿಶ್ರತಳಿ ಹಸುಗಳನ್ನ ಸಾಕಾಣಿಕೆ ಮಾಡಬೇಕು, ಯಾವ ರೀತಿ ಸಾಕಾಣಿಕೆ ವೈಜ್ಞಾನಿಕವಾಗಿ ಯಾವ ರೀತಿ ಸಾಕಾಣಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವಿಲ್ಲಿ ಅವರಿಗೆ ಹೇಳ್ತಾ ಹೋಗ್ತೀವಿ. ಈಗ ನಾವು ಜಾಸ್ತಿ ರೆಕಮೆಂಡ್ ಮಾಡೋದು ಮಿಶ್ರತಳಿ ಹಸುಗಳನ್ನು ಜೆರ್ಸಿ ಮತ್ತು ಎಚ್ ಎಫ್ ಮಿಶ್ರ ಆಗಿರ್ತಕ್ಕಂಥ ತಳಿಗಳನ್ನು ನಾವು ರೈತರುಗಳಿಗೆ ಹೇಳ್ತೀವಿ. ಯಾಕೆ ಅಂತಂದರೆ ಜೆರ್ಸಿ ಹಸುಗಳಲ್ಲಿ ಫ್ಯಾಟು ಮತ್ತು ಎಸ್ ಎನ್ ಎಫ್ ಜಾಸ್ತಿ ಇರುತ್ತೆ, ಇಳುವರಿ ಸ್ವಲ್ಪ ಕಮ್ಮಿ ಇರುತ್ತೆ. ಎಚ್ ಎಫ್ ಹಸುಗಳಲ್ಲಿ ಇಳುವರಿ ಜಾಸ್ತಿ ಇರುತ್ತೆ, ಫ್ಯಾಟು ಎಸ್ ಎನ್ ಎಫ್ ಕಮ್ಮಿ ಇರುತ್ತೆ, ಆಯಿತಾ? ಸೊ ಎರಡನ್ನೂ ಕೂಡ ಕಾಂಬಿನೇಷನಲ್ಲಿ ಸಾಕಿದಾಗ ಅವನಿಗೆ ಫ್ಯಾಟು ಎಸ್ ಎನ್ ಎಫ್ ಸಿಗುತ್ತೆ, ಇಳುವರಿನೂ ಸಿಗುತ್ತೆ, ಅವನು ಅವಾಗ ಹೈನೋದ್ಯಮವನ್ನು ಲಾಭದಾಯಕವಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಪೂರ್ತಿ ಪ್ಯೂರ್ ಬ್ರೀಡ್ಗಳನ್ನು ಕೂಡ ನಾವು ರೆಕಮೆಂಡ್ ಮಾಡೋದಿಲ್ಲ. ಯಾಕೆಂದರೆ ಸರಾಸರಿ ಇಪ್ಪತ್ತೈದರಿಂದ ಮೂವತ್ತು ಲೀಟ್ರ್ ಒಳಗಡೆ ಇರಬೇಕು ಒಂದು ದಿವಸಕ್ಕೆ ಇಳುವರಿ. ಅದಕ್ಕಿಂತ ಜಾಸ್ತಿ ಹಾಲು ಕೊಡ್ತಕ್ಕಂಥ ಹಸುಗಳು ಅಂದರೆ ನಮ್ಮ ವಾತಾವರಣಕ್ಕೆ ಒಗ್ಗೋದಿಲ್ಲ, ಅದು ನಮ್ಮ ವಾತಾವರಣಕ್ಕೆ ಖಂಡಿತ ಒಗ್ಗೋದಿಲ್ಲ.
ನಮ್ಮ ಕರ್ನಾಟಕದ ವಾತಾವರಣ
ಅದು ತುಂಬ ಶೀತವಾದಂಥ ಪ್ರದೇಶದಲ್ಲಿ ಇರ್ತಕ್ಕಂಥ ತಳಿಗಳವೆಲ್ಲ. ಅವು ನಮ್ಮ ದೇಶೀಯ ತಳಿಗಳ ಜೊತೆ ಕ್ರಾಸ್ ಆಗಿ ಅದರಿಂದ ಬಂದಿರತಕ್ಕಂಥ ಕರುಗಳು ಹಸುಗಳೇನಿದಾವಲ್ವ ಅವು ಮಾತ್ರ ನಮಗೆ ಒಗ್ಗೊಳ್ಳುತ್ತವೆ. ಅವು ಎಷ್ಟು ಇಳುವರಿ ಕೊಡ್ಬೋದಪ್ಪ ಅಂದರೆ ಇಪ್ಪತ್ತರಿಂದ ಮೂವತ್ತು ಲೀಟ್ರ್ ಒಂದು ದಿವಸಕ್ಕೆ ಇಳುವರಿ ಕೊಡ್ಬೋದು ಒಂದು ದಿನಕ್ಕೆ.
ಒಂದು ದಿನಕ್ಕೆ ಪರ್ ಟೈಮ್ ಅಂದರೆ ಹದಿನೈದು ಲೀಟ್ರ್.
ಟೈಮ್ ಅಂದರೆ ಹದಿನೈದು ಲೀಟ್ರ್, ಹನ್ನೆರಡರಿಂದ ಹದಿನೈದು ಲೀಟ್ರ್ ಒಂದು ಟೈಮಿಗೆ ಕೊಡ್ಬೋದು ಅದು. ಅಂಥ ಹಸುಗಳು ಮಾತ್ರ ನಾವಿಲ್ಲಿ ಸಸ್ಟೈನ್ ಆಗುತ್ತೆ.
ಓಕೆ
ಅದಕ್ಕಿಂತ ನಲ್ವತ್ತು ಲೀಟ್ರ್ ಕೊಡುತ್ತೆ, ಐವತ್ತು ಲೀಟ್ರ್ ಕೊಡುತ್ತೆ ಒಂದು ದಿವಸಕ್ಕೆ ಅನ್ನೋಂಥ ಹಸುಗಳು ನಮ್ಮಲ್ಲಿ ಉಳಿಯೋದಿಲ್ಲ.
ಓಕೆ ಈಗ ಹೈನುಗಾರಿಕೆ ವಿಷಯಕ್ಕೆ ಬಂದರೆ ಸರ್, ತುಂಬ ಜನ ರೈತರು ಶೆಡ್ ಮಾಡಿರ್ತಾರೆ, ಹೈನುಗಾರಿಕೆ ಸ್ವಲ್ಪ ದಿನ ಮಾಡಿರ್ತಾರೆ, ಅದಾದಮೇಲೆ ನಮ್ಗೆ ಲಾಸ್ ಆಗೋಯ್ತು ಅಂತಂದೆಲ್ಲ ಮಾತಾಡ್ತಿರ್ತಾರೆ ಎಷ್ಟೋ ಜನ ರೈತರು.
ಹಾಂ, ಹೌದು ಹೌದು.
ನಂಗೆ ಕಾಮೆಂಟ್ ಬಾಕ್ಸಲ್ಲೆಲ್ಲ ಹಾಕ್ತಿರ್ತಾರೆ ಬೇರೆ ಬೇರೆ ವೀಡಿಯೋದು, ಅಂದರೆ ಹೈನುಗಾರಿಕೆ ವಿಡಿಯೋ ಮಾಡಿದಾಗ ಅಲ್ಲೆಲ್ಲ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ತಿರ್ತಾರೆ, ಹೈನುಗಾರಿಕೆಯಿಂದ ನಾ ಕೈ ಸುಟ್ಕೊಂಡೆ, ಇವರೆಲ್ಲ ಹೇಳ್ತಾ ಇರೋದು ಸುಳ್ಳು ಅಂದರೆ ಯಾರಾದರೂ ಸಕ್ಸಸ್ ರೈತರನ್ನ ಇಂಟರ್ವ್ಯೂ ಮಾಡಿದಾಗ ಈ ಥರದ್ದು ಒಂದಿಷ್ಟು ಕಂಪ್ಲೇಂಟ್ಸ್ ಬರ್ತವೆ ಹೈನುಗಾರಿಕೆ ಬಗ್ಗೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹೌದು, ಖಂಡಿತ
ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಅಂದರೆ ಹೈನುಗಾರಿಕೆ ಹೆಂಗೆ ಲಾಭ ಮಾಡಬಹುದು ಅಂತ ನಿಮ್ಮ ಆರ್ ಎನ್ ಡಿ ಏನು ಮಾಡಿದ್ದೀರಾ ಅಂತ?
ಹೌದು ಹೌದು. ಏನಾಗುತ್ತೆ ನೋಡಿ, ಈ akshayakalpa ಸಂಸ್ಥೆ ಪ್ರಾರಂಭ ಆಗಿರೋದು ಎರಡು ಸಾವಿರದ ಹತ್ತನೇ ಇಸ್ವಿ ಅಕ್ಟೋಬರ್ ಎರಡನೇ ತಾರೀಕು ಪ್ರಾರಂಭ ಆಗುತ್ತೆ. ಪ್ರಾರಂಭ ಮಾಡಿದ್ಯಾರಪ್ಪ ಅಂತಂದರೆ ಇಬ್ಬರು ಬಹಳ ಮುಖ್ಯವಾದಂಥ ವ್ಯಕ್ತಿಗಳು. ಒಂದು doctor G N S Reddy ಮತ್ತು ಶಶಿಕುಮಾರ್ ಅನ್ನೋರು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರೆ. ಡಾಕ್ಟರ್ ಜಿ ಎನ್ ಎಸ್ ರೆಡ್ಡಿಯವರು ಬೈಫ್ ಅನ್ನೋ ಸಂಸ್ಥೆಯಲ್ಲಿ ಸುಮಾರು ಇಪ್ಪತ್ತೆಂಟು ವರ್ಷಗಳಿಗೂ ಹೆಚ್ಚು ಕಾಲ ಅವರಲ್ಲಿ ಸೇವೆ ಸಲ್ಲಿಸಿರ್ತಾರೆ.
ಆಕಳುಗಳಿಗೆ ಸೆಮೆನ್ನು ಈ ಥರದ್ದು ಒಂದಿಷ್ಟು ಕೆಲಸ ಮಾಡುತ್ತೆ ಬೈಫ್ ಸಂಸ್ಥೆ.
ಕರೆಕ್ಟ್ ಕರೆಕ್ಟ್ ಬೈಫ್ ಸಂಸ್ಥೆಯವರು ಅದ್ರ ಮೇಲೆ ತುಂಬ ಕೆಲಸ ಮಾಡಿರ್ತಾರೆ.
ಹೌದು ಹೌದು.
ಅಲ್ಲಿ ಅವರು ಕೆಲ ಅವರೊಬ್ಬರು ಆ್ಯಕ್ಚುಲಿ ವೆಟರ್ನರಿ ಡಾಕ್ಟ್ರ್ ಅವರು ಇಪ್ಪತ್ತೆಂಟು ವರ್ಷಗಳು ಕೂಡ ಆ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಅವ್ರಿಗೆಲ್ಲೋ ಒಂದು ಕಡೆ ರೈತರಿಗೆ ಸಮಸ್ಯೆ ಬಗೆಹರಿತಾ ಇಲ್ಲ, ಎಲ್ಲೋ ಸಂಕಷ್ಟದಲ್ಲಿ ಸಿಗಾಕೊಂಡಿದ್ದಾನೆ, ಒಂದು ಸಾಲದ ಸುಳಿ ಒಳಗಡೆ ಸಿಗಾಕೊಂಡ್ಬಿಟ್ಟು ಏನು ಆಚೆ ಬರೋಕ್ಕಾಗ್ತಾ ಇಲ್ಲ, ಅವ್ನು ಏನಾರು ಮಾಡಿ ಆರ್ಥಿಕವಾಗಿ ಸಬಲನಾಗಿ ಮಾಡಬೇಕು. ಸೊ ರೈತರನ್ನ ಶ್ರೀಮಂತರನ್ನಾಗಿ ಮಾಡಬೇಕು, ಕೃಷಿ ಕೆಲಸ ಸಕ್ಸಸ್ ಆಗಬೇಕು ಅಂತಂತಂದರೆ ಬಹಳ ಮುಖ್ಯವಾಗಿ ಅವನಿಗೆ ನಿಗದಿತವಾದಂಥ ಆದಾಯ ಬರ್ತಕ್ಕಂಥದ್ದು ಉದ್ಯೋಗ ಬೇಕು. ಇವತ್ತು ನಾವು ಗಮನಿಸ್ಬೋದು, ಬೇರೆ ಯಾವ ಮೂಲದಿಂದ ಬೇರೆ ಮೂಲದಿಂದ ಆದಾಯ ಬರ್ತಾ ಇರ್ತಕ್ಕಂಥ ಕೃಷಿಕರು ಮಾತ್ರ ಇವತ್ತು ಯಶಸ್ವಿಯಾಗಿ ಕೃಷಿ ಮಾಡ್ತಾ ಇರ್ತಾರೆ. ಯಾಕೆಂದರೆ ಅವ್ರ ಮನೇಲಿ ಯಾರೋ ಒಬ್ಬ ಕೆಲಸದಲ್ಲಿರ್ತಾನೆ, ಬೆಂಗಳೂರಿನಲ್ಲಿ ಎಲ್ಲೋ ದುಡಿತಾ ಇರ್ತಾರೆ, ಅವನು ತಿಂಗಳ ತಿಂಗಳ ಒಂದಿಷ್ಟು ದುಡ್ಡು ಕಳಿಸ್ತಾ ಇರ್ತಾನೆ, ಅವನ ತೋಟ ಮಾತ್ರ ಚೆನ್ನಾಗಿರುತ್ತೆ. ಅಥವಾ ಅವನೇನೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾನೆ, ಅವನಿಗೆ ಬೇರೆ ಮೂಲದಿಂದ ಆದಾಯ ಇರುತ್ತೆ, ಅವನ ತೋಟ ಚೆನ್ನಾಗಿರುತ್ತೆ. ಅಥವಾ ಏನೋ ಕಾಂಟ್ರಾಕ್ಟರ್ ಮತ್ತೊಂದು ಏನೋ ಆಗಿರ್ತಾನೆ, ಅವನ ತೋಟ ಚೆನ್ನಾಗಿರುತ್ತೆ. ಆರ್ಥಿಕವಾದಂಥ ಬೆಂಬಲ ಇದ್ದರೆ ಮಾತ್ರ ಅವ್ನು ಯಶಸ್ವಿಯಾಗಿ ಕೃಷಿ ಮಾಡೋದಕ್ಕೆ ಸಾಧ್ಯ. ಎಲ್ಲ ರೈತರನ್ನ ಕೆಲಸ ಕಳ್ಸೋಕ್ಕಾಗಲ್ಲ, ಎಲ್ಲ ರೈತರು ಬಿಸ್ನೆಸ್ ಮಾಡಿ ಅನ್ನೋಕ್ಕಾಗಲ್ಲ. ಎಲ್ಲ ರೈತರು ಮಾಡಬಹುದಾದಂಥ ಒಂದೇ ಒಂದು ಕೆಲಸ ಯಾವುದಪ್ಪ ಅಂದರೆ ಹೈನೋದ್ಯಮ. ಹೈನೋದ್ಯಮವನ್ನು ಮಾಡ್ದಲೇ ನಾವು ಕೃಷಿನ ಕಲ್ಪಿಸ್ಕೊಳ್ಳೋಕ್ಕಾಗಲ್ಲ. ಯಾಕೆ ಅಂದರೆ ಹೈನೋದ್ಯಮದಲ್ಲಿ ನಮಗೆ ಎರಡು ಸಂಪನ್ಮೂಲಗಳು ಬರ್ತವೆ.
ಯಾಕೆ ಸರ್?
ಒಂದು ಹಣ ಬರುತ್ತೆ, ಇನ್ನೊಂದು ಗೊಬ್ಬರ ಬರುತ್ತೆ. ಗೊಬ್ಬರ ಇಲ್ಲದೆ ನೀವು ಕೃಷಿಯನ್ನು ನೀವು ಕಲ್ಪಿಸ್ಕೊಳ್ಳೋಕ್ಕಾಗಲ್ಲ. ಎಷ್ಟು ದಿವಸ ಅಂತ ಹೊರಗಡೆಯಿಂದ ಗೊಬ್ಬರ ಕೊಂಡ್ಕೊಂಬಂದು ನೀವು ಕೃಷಿ ಮಾಡೋದಕ್ಕೆ ಸಾಧ್ಯ? ಅದು ಶಾಶ್ವತವಾಗಲ್ಲ. ಅಲ್ಲೇ ಉತ್ಪಾದನೆ ಆಗಬೇಕು. ಅವನು ಸ್ವಾವಲಂಬಿಯಾಗಿ ಹಗ್ಗ ಇದನ್ನು ಹಣ ಹಣವನ್ನು ಮತ್ತು ಗೊಬ್ಬರವನ್ನು ಕೂಡ ಅವನು ಅಲ್ಲೇ ಉತ್ಪಾದನೆ ಮಾಡಿಕೊಂಡ್ರೆ ಮಾತ್ರ ಅವನು ಅದನ್ನು ಯಶಸ್ವಿಯಾಗಿ ಕೃಷಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸಾವಯವ ಕೃಷಿ ಮಾಡಬೇಕು ಅಂದ್ರೆ ಏನು ಬೇಕು? ಗೊಬ್ಬರ ಬೇಕು.
ಗೊಬ್ಬರ ಬೇಕೇ ಬೇಕು.
ಗೊಬ್ಬರ ಬೇಕು ಅಂತಂದ್ರೆ ಏನಿರಬೇಕು? ಅವನ ಹತ್ರ ಹಸುಗಳು ಇರಲೇಬೇಕು. ಇವತ್ತು ಹಸುಗಳನ್ನ ಸಾಕ್ತಕ್ಕಂಥದ್ದು ಸಂಖ್ಯೆ ಜನಗಳು ಕಮ್ಮಿ. ಹಳ್ಳಿ ಗ್ರಾಮೀಣ ಪ್ರದೇಶಕ್ಕೆ ಹೋದರೆ ನಿಮ್ಗೆ ಹಸುಗಳು ಕಾಣಿಸೋದೇ ಇಲ್ಲ ಇವತ್ತಿನ ದಿವಸ, ಇಲ್ಲವೇ ಇಲ್ಲ ಅಲ್ವಾ?
ಹೌದು, ಈಗೆಲ್ಲ ಇಲ್ವೇ ಇಲ್ಲ.
ಯಾಕೆ ಅಂದರೆ ಹಿಂದೆಲ್ಲ ಬರೀ ಗೊಬ್ಬರಕ್ಕೋಸ್ಕರನೇ ದೊಡ್ಡಿ ತುಂಬ ಹಸುಗಳು ಇರ್ತಿದ್ವು. ಇವತ್ತಿನ ದಿವಸ ಆ ಆ ಪರಿಸ್ಥಿತಿ ಇಲ್ಲ. ಮನೇಲಿ ಜನನೂ ಇಲ್ಲ, ಕೊಟ್ಟಿಗೆನಲ್ಲಿ ದನಗಳು ಇಲ್ಲ ಇವತ್ತಿನ ದಿವಸ.
ಅವಾಗೆಲ್ಲ ಊರ್ ದನ ಕಾಯಕಂತವ್ರೆ ಒಬ್ರು ಇರ್ತಿದ್ರು ಊರಲ್ಲಿ.
ಜಂಗ್ಲಿ ಅನ್ನೋರು, ಜಂಗ್ಲಿ ಒಂದು ಫ್ಯಾಮಿಲಿ ಇಡೀ ಊರು ದನ ಕಾಯ್ಕೊಂಬರೋದು, ಗೋಮಾಳಗಳು ಇರ್ತಿದ್ವು ಅಲ್ವಾ?
ಹೌದು ಹೌದು ಹೌದು.
ಅವಾಗ ಅವರಿಗೆ ಹಸುಗಳನ್ನ ಸಾಕಾಣಿಕೆ ಮಾಡೋದು ಕಷ್ಟ ಅಂತ ಅನ್ನಿಸ್ತಾ ಇರಲಿಲ್ಲ. ಆದರೆ ಇವತ್ತಿನ ದಿವಸ ಹಸುಗಳನ್ನ ಸಾಕಾಣಿಕೆ ಮಾಡೋದು ರೈತನಿಗೆ ಹೊರೆ ಆಗ್ತಾ ಇದೆ. ಅವನಿಗೆ ಹಾಲು ಕೊಡೋದಿಲ್ಲ, ಬರೀ ಗೊಬ್ಬರಕ್ಕೋಸ್ಕರ ನಾನು ಹಸು ಸಾಕಬೇಕು ಅಂದರೆ ಅವನಿಗೆ ಹೊರೆ ಜಾಸ್ತಿ ಆಗುತ್ತೆ. ಒಂದು ಉದಾಹರಣೆಗೆ ಒಂದು ನಾಟಿ ಹಸುನ ಇವತ್ತು ಸಾಕಬೇಕು ಅಂದರೆ ವರ್ಷಕ್ಕೆ ಎಪ್ಪತ್ನಾಲ್ಕು ಸಾವಿರ ರೂಪಾಯಿ ಖರ್ಚಾಗುತ್ತೆ ಅವನಿಗೆ, ಒಂದು ನಾಟಿ ಹಸುನ.
ಒಂದು ನಾಟಿ ಹಸು. ಇದು ಆರ್ ಎನ್ ಡಿ ಮಾಡಿದ್ರು.
ಹೌದು, ಆದರೆ ಅದರಲ್ಲಿ ಅವನಿಗೆ ಹಾಲು ಮತ್ತು ಅದು ಉತ್ಪನ್ನದಿಂದ ಅವನಿಗೊಂದು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಮಾತ್ರ ಆದಾಯ ಬರುತ್ತೆ.
ಓಕೆ,
ಇನ್ನೊಂದು ಐವತ್ತು ಸಾವಿರ ರೂಪಾಯಿ ಅವ್ನ ಜೋಬಿಂದ ಹಾಕಬೇಕು. ಹಾಗಾಗಿ ಇವತ್ತಿನ ದಿವಸ ರೈತ ಯಾರು ಕೂಡ ಹಸುಗಳನ್ನು ಸಾಕಾಣಿಕೆ ಮಾಡ್ತಾ ಇಲ್ಲ. ಸೊ ಅದಕ್ಕೆ ಏನು ಮಾಡ್ತಿದ್ದಾನೆ ಅಂತಂದರೆ ಎಲ್ಲದೂ ಕೂಡ ಮಿಶ್ರತಳಿ ಹಸುಗಳಿಗೆ ಹೋಗ್ತಾನೆ. ಯಾಕೆಂದರೆ ಅಟ್ಲೀಸ್ಟ್ ಹಾಲು ಮಾರಾಟ ಮಾಡಿ ಅದಕ್ಕೊಂದು ದುಡ್ಡು ಬರುತ್ತೆ, ಅದನ್ನು ಸಾಕಾಣಿಕೆ ಮಾಡ್ಬೋದು, ನನಗೆ ಗೊಬ್ಬರನೂ ಸಿಗುತ್ತೆ ಅದರಿಂದ ಅಂತಂದ್ಬಿಟ್ಟು ಮಿಶ್ರತಳಿ ಹಸುಗಳಿಗೆ ರೈತ ಹೋಗ್ತಾ ಇದ್ದಾನೆ. ಸೊ ಅದರಿಂದ ಒಂದು ಎಕಾನಮಿ ಅನ್ನೋದು ಏನಿದೆಯಲ್ವಾ, ಅದು ಎಲ್ಲೋ ಒಂದು ಕಡೆ ಬಿಲ್ಡ್ ಆಗ್ತಾ ಇದೆ. ಅದು ವ್ಯವಸ್ಥಿತವಾಗಿ ಆಗ್ತಾ ಇಲ್ಲ. ನೀವು ಆವಾಗಲೇ ಪ್ರಶ್ನೆ ಕೇಳಿದ್ದು ಹೈನುಗಾರಿಕೆಯಿಂದ ನಷ್ಟ ಆಗ್ತಾ ಇದೆ ಅಂತಂದ್ಬಿಟ್ಟು ಅಂತ.
ಹೌದು.
ಅದ್ರ ವ್ಯವಸ್ಥಿತವಾಗಿ ಆಗದಲ್ಲೇ ಇದ್ದಾಗ ಏನಾಗುತ್ತೆ, ಅದು ನಷ್ಟ ಆಗುತ್ತೆ, ಜಾಸ್ತಿ ದಿವಸ ಮಾಡೋದಿಲ್ಲ ರೈತ ಅದನ್ನು. ಈಗ ಒಂದು ಉದಾಹರಣೆಗೆ ಯಾಕೆ ಎಲ್ಲಿ ನಾವು ಇದನ್ನು ಪ್ರಾರಂಭ ಮಾಡಿದ್ರಲ್ಲ, ಮಾಡಿದಾಗ ನಾವು ಸಾಕಷ್ಟು ಜನ ರೈತರುಗಳು ಏನು ಹೈನೋದ್ಯಮ ಮಾಡ್ತಾ ಇದ್ರಲ್ಲ, ಹೈನುಗಾರಿಕೆ ಮಾಡ್ತಾ ಇದ್ರಲ್ಲ, ಹತ್ತು ಹದಿನೈದು ಹಸುಗಳನ್ನ ಕಟ್ಕೊಂಡು ಅವ್ರನ್ನ ಭೇಟಿ ಮಾಡಿದಾಗ ಅವರಿಂದ ಏನು ಬರ್ತಾ ಇತ್ತಪ್ಪ ಉತ್ತರ ಅಂತಂದರೆ, ನನ್ನ ಮಗಂಗೊಂದು ಒಳ್ಳೆ ಕೆಲಸ ಸಿಕ್ಬಿಟ್ರೆ ಸಾಕು, ಎಲ್ಲ ಮಾರ್ಬಿಟ್ಟು ನೆಮ್ಮದಿ ಆಗ್ಬಿಡ್ತೀನಿ, ನನಗೆ ಸಾಕಾಗೋಗು.
ಹ್ಞೂ,
ಯಾಕೆ ಅಂತಂದರೆ ದಿವಸ ಒಂದು ದಿವಸನೂ ಕೂಡ ಅವನಿಗೆ ರೆಸ್ಟ್ ಇಲ್ಲ. ದಿನಕ್ಕೆ ಹದಿನೈದರಿಂದ ಹನ್ನೆರಡರಿಂದ ಹದಿನೈದು ಗಂಟೆ ಕೆಲಸ ಮಾಡಲೇಬೇಕು ಅವನು. ಎರಡು ಹಸು ಇದ್ರೂ ಮಾಡಬೇಕು, ಇಪ್ಪತ್ತು ಹಸು ಇದ್ರೂ ಮಾಡಲೇಬೇಕು ಅವನು.
ಹೌದೌದು,
ಎಲ್ಲೂ ಹೋಗಂಗಿಲ್ಲ, ಒಂದು ಫಂಕ್ಷನ್ ಅಟೆಂಡ್ ಮಾಡೋಂಗಿಲ್ಲ, ಅವನಿಗೆ ಸಾಮಾಜಿಕ ಜೀವನನೇ ಇಲ್ಲ, ಅವನಿಗೆ ಒಂದು ನೆಂಟರು ಇಷ್ಟು ಮನೆಗೆ ಹೋಗೋಕ್ಕಾಗಲ್ಲ. ಸೊ ಇಂಥ ಪರಿಸ್ಥಿತಿನಲ್ಲಿ ಅವನಿಗೆ ಸಾಕಾಗಿ ಹೋಗ್ಬಿಟ್ಟಿರೋದು. ಸೊ ಅವನಿಗೆ ಗಮನಿಸಿದಾಗ ಎಲ್ಲೋ ಒಂದು ಕಡೆ ಬೇಡದಲ್ಲೇ ಇರೋಂಥ ಕೆಲಸ ಸುಮಾರು ಮಾಡ್ತಾ ಇದ್ದಾನಲ್ಲ ಇವನು ಅಂತ ಅನ್ಸಕ್ಕೆ ಶುರುವಾಯ್ತು. ಒಂದು ಉದಾಹರಣೆಗೆ ಹತ್ತು ಹಸು ಇದೆ ಅಂತಂದರೆ ಅವಳಿಗೆ ಸ್ನಾನ ಮಾಡಿಸ್ಬೇಕು ಅಂದರೆ ದಿನಕ್ಕೆ ಎರಡರಿಂದ ಮೂರು ಗಂಟೆಗಳ ಕಾಲ ಟೈಮ್ ಬೇಕು.
ಖಂಡಿತ ಬೇಕು.
ಪ್ರತಿ ದಿವಸ ಅವನ ಹಸುಗಳಿಗೆ ಸ್ನಾನ ಮಾಡಿಸೇ ಮಾಡಿಸ್ತಾನೆ, ಯಾಕೆಂದರೆ ಗಲೀಜಾಗಿರುತ್ತೆ ಅಂತ ಹೇಳಿ ಸ್ನಾನ ಮಾಡಿಸ್ತಾನೆ.
ಹ್ಞೂ,
ಆದರೆ ವೈಜ್ಞಾನಿಕವಾಗಿ ಹಸುಗಳಿಗೆ ಸ್ನಾನ ಮಾಡಿಸೋ ಅವಶ್ಯಕತೆ ಇಲ್ಲ.
ಯಾಕೆ?
ಅವುಗಳಿಗೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗುತ್ತೆ.
ಸರಿ,
ಏನಕ್ಕೆ ಗಲೀಜು ಏನಕ್ಕಾಗುತ್ತೆ? ಗಲೀಜಾಗುತ್ತೆ ಅಂತ ಮಾಡಿಸ್ತಾನೆ ಅಷ್ಟೇ ಸ್ನಾನನ. ಗಲೀಜು ಏನಕ್ಕಾಗುತ್ತೆ ಅಂದರೆ ಹಸುಗಳನ್ನ ಕಟ್ಟಾಕ್ತಕ್ಕಂಥ ಅಭ್ಯಾಸವನ್ನು ನಾವು ಬದಲಾಯಿಸಲಿಲ್ಲ.
ಮುಂಚೆಯಿಂದ ಹಸುಗಳನ್ನ ನಾವು ಹಗ್ಗ ಮುಗ್ದಾರ ಹಾಕ್ಬಿಟ್ಟು ಕಟ್ಟಾಕೋದು ಅಭ್ಯಾಸ ಮಾಡಿದ್ವಿ, ಇದಕ್ಕೂ ಕೂಡ ಅದನ್ನೇ ಅಪ್ಲೈ ಮಾಡಿದ್ವಿ. ಯಾವಾಗ ಹಸುಗಳನ್ನ ಎರಡು ಕಡೆ ಹಗ್ಗ ಕಟ್ಟಾಕಿರ್ತೀವಿ, ಅದು ಹಸ್ ಸಗಣಿ ಹಾಕುತ್ತೆ, ಕಾಲು ನಿಂತು ನಿಂತು ಸಾಕಾಗುತ್ತೆ, ಕಾಲು ನೋವು ಬಂದಾಗ ಸಗಣಿ ಮೇಲೆ ಮಲ್ಕೊಳ್ಳುತ್ತೆ, ಗಲೀಜಾಗುತ್ತೆ. ಆಮೇಲೆ ಜೊತೆಗೆ ಅದರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ಅದು ಒತ್ತಡಕ್ಕೆ ಒಳಗಾಗುತ್ತೆ ಹಸು. ಯಾವಾಗಲೂ ಈಗ ನಮ್ಮನ್ನೇ ಒಂದು ರೂಮಲ್ಲಿ ಕೂಡಾಕ್ಬಿಟ್ರೆ ಬೆಳಗ್ಗೆಯಿಂದ ಸಾಯಂಕಾಲದ ತನಕ ನಾವು ಒತ್ತಡಕ್ಕೆ ಒಳಗಾಗ್ತೀವಿ, ನಮ್ಮಲ್ಲಿ ಕೋಪ ಬರೋದಕ್ಕೆ ಶುರುವಾಗುತ್ತೆ, ಸಿಟ್ಟು ಬರುತ್ತೆ, ಅಸಹನೆ ಬರುತ್ತೆ ಅಲ್ವಾ? ಸೊ ಅದಕ್ಕೆ ಅವುಗಳು ಕೂಡ ಅದೇ ರೀತಿಯಾದ ಒಂದು ವಾತಾವರಣ. ಸೊ ಅವಾಗ ಹಂಗೆ ಆದಾಗ ಏನಾಗುತ್ತೆ ಅಂತಂದರೆ ಅದು ನಮ್ಮಲ್ಲಿ ಬೇಡದಲ್ಲೇ ಇರತಕ್ಕಂಥ ಕೆಲವು ಹಾರ್ಮೋನ್ಗಳು ಅದು ಹಾಲಿನ ಮುಖಾಂತರ ಬರ್ತಕ್ಕಂಥ ಸಾಧ್ಯತೆಯೂ ಕೂಡ ಇದೆ. ಸೊ ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ ಕೊಟ್ಟಿಗೆಗೆ ಹೊಂದ್ಕೊಂಡಂತೆ ಒಂದಿಷ್ಟು ಅಂಗಳ ಇರಬೇಕು.
ಈಗ ಇಲ್ಲಿರೋ ಥರ.
ಇಲ್ಲಿರೋ ಥರ ಏನಾಗುತ್ತೆ, ಹಸು ಫ್ರೀಯಾಗಿದೆ ಇಲ್ಲಿ ನೋಡಿ. <clears throat> ನೀವು ಯಾವ್ದಾರ ಕೊಟ್ಟಿಗೆ ಒಳಗಡೆ ಹೋಗಿ, ನಾವು ಹೋಗ್ತಿದ್ದಂಗೆ ಹಸುಗಳೆಲ್ಲ ನಮ್ಮ ಕಡೆ ಮುಖ ಮಾಡಿ ನೋಡುತ್ತವೆ, ಯಾರಾದರೂ ಬಂದ್ರೇನೋ ನಮ್ಮನ್ನು ಬಿಡುಗಡೆ ಮಾಡ್ತಾರೇನೋ ಅಂತಂದ್ಬಿಟ್ಟು ಅಂತ. ಆದರೆ ಇಲ್ಲಿ ನಿಮ್ಮನ್ನು ಯಾವ ಹಸುನು ಕೂಡ ತಿರುಗಿ ನೋಡ್ತಾ ಇಲ್ಲ, ಯಾವುದು ಕೂಡ ನಿಮ್ಮನ್ನು ತಿರುಗಿ ನೋಡ್ತಾ ಇಲ್ಲ. ಅವು ಪಾಡಿಗೆ ಕೆಲವು ಮೇವು ತಿಂತಾ ಇದೆ, ಕೆಲವು ನೀರು ಕುಡಿತಾ ಇದೆ, ಕೆಲವು ಮಲಗಿ ಮೆಲ್ಕು ಹಾಕ್ತಾ ಇದೆ, ಕೆಲವು ಬಿಸಿಲಲ್ಲಿ ಮಲಗಿದೆ, ಕೆಲವು ನೆರಳಲ್ಲಿ ಮಲಗಿದೆ.
ಹೌದು.
ಸ್ವತಂತ್ರವಾಗಿದೆ ಇಲ್ಲಿ ಹಸುಗಳು. ಯಾವಾಗ ಹಸುಗಳು ಸ್ವತಂತ್ರವಾಗಿರ್ತವೆ ಅದರಿಂದ ಮಾತ್ರ ಒಳ್ಳೆಯ ಶುದ್ಧವಾದ ಹಾಲನ್ನು ಉತ್ಪಾದನೆ ಮಾಡೋದಕ್ಕೆ ನಾವು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ. ಯಾವಾಗ ಒತ್ತಡಕ್ಕೆ ಒಳಗಾಗಿ ಅವು ಹಾಲನ್ನ ಕೊಡ್ತಾ ಹೋಗ್ತವೆ ಅಥವಾ ಉತ್ಪಾದನೆಯನ್ನು ಶುರು ಮಾಡ್ತವೆ, ಅದರಿಂದ ಒಳ್ಳೆಯ ಉತ್ಪನ್ನವನ್ನು ನಾವು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸಗಣಿನೂ ಕೂಡ ಒಳ್ಳೆಯದಾಗಿರೋದಕ್ಕೆ ಸಾಧ್ಯ ಇಲ್ಲ, ಗಂಜಲನ್ನು ಕೂಡ ಒಳ್ಳೆಯದಾಗಿರೋದಕ್ಕೆ ಸಾಧ್ಯ ಇಲ್ಲ, ಹಾಲು ಕೂಡ ಒಳ್ಳೆಯದಾಗಿರೋದಕ್ಕೆ ಸಾಧ್ಯ ಇಲ್ಲ. ಅವು ಸ್ವೇಚ್ಛೆಯಾಗಿದ್ದಂಥ ಪ್ರಾಣಿಗಳು. ನಾವು ಅದನ್ನು ಕಮರ್ಷಿಯಲ್ ಆಗಿ ಅದನ್ನು ಅದರಿಂದ ಹಾಲನ್ನು ತಗೋಬೇಕು, ದುಡ್ಡು ಮಾಡಬೇಕು ಅಂತ ನಾವು ತೊಗೊಂಬಂದು ಕಟ್ಕೊಂಡಿರೋದು. ಅಟ್ಲೀಸ್ಟ್ ಅದಕ್ಕೆ ಕಾಡಿಗೆ ಹತ್ತಿರವಾಗಿ, ಅವುಗಳ ಜೀವನ ಶೈಲಿಗೆ ಹತ್ತಿರವಾಗಿ ಸಾಕಬೇಕೇ ಹೊರತು ಬಲವಂತವಾಗಿ ಅವನ್ನ ಕಟ್ಟಾಕ್ತಕ್ಕಂಥ ಕೆಲಸವನ್ನು ಮಾಡಬಾರ್ದಿಲ್ಲ. ಅದಕ್ಕೆ ದೇವರು ಸೃಷ್ಟಿ ಮಾಡಬೇಕಾದ್ರೆ ಬೇಕಾದಂಥ ಚರ್ಮ, ಬೇಕಾದಂಥ ಕೂದಲು ಕೊಟ್ಬಿಟ್ಟಿಯ, ನೀನು ಸ್ನಾನ ಮಾಡ್ಕೋಬೇಡ, ಹಾಗೆ ನೀನು ಚೆನ್ನಾಗಿರ್ತೀಯ ಹೋಗು ಅಂತ. ಅವಕ್ಕೆ ಮೈ ಉಜ್ಕೊಳ್ಳೋದಕ್ಕೆ ಕೈ ಇಲ್ಲಲ್ಲ, ಹಾಗಿರೋದ್ರಿಂದ ಯಾಕೆ ಸ್ನಾನ ಮಾಡಿಸ್ಬೇಕು ಅವಕ್ಕೆ? ಎಲ್ಲರೂ ಮಳೇಲಿ ನೆನೀತಾ ಇರುತ್ತೆ, ಮಳೆ ಬರೋಕ್ಕೆ ಶುರುವಾಗ್ತಿದ್ದಂಗೆ ರೈತರು ಓಡೋಗ್ಬಿಟ್ಟು ಹಸುಗಳು ಹಿಡ್ಕೊಂಬರಕ್ಕೆ ಹೋಗ್ತಾರೆ. ಆದರೆ ಅವು ಪಾಡಿಗೆ ಮೇಯ್ತಾ ಇರುತ್ತೆ, ಅವು ಖಂಡಿತ ಓಡ್ ಬರೋದಿಲ್ಲ. ಎಲ್ಲೋ ಹೊಲದಲ್ಲಿ ಕಟ್ಟಿರ್ತಾನೆ, ಅದು ಮಳೆ ಬಂದರೂ ಕೂಡ ಮೇಯ್ತಾ ಇರುತ್ತೆ. ಅಂದರೆ ಅದಕ್ಕೆ ಅದು ಬೇದ, ಅದಕ್ಕೆ ಅನ್ಸೋದೇ ಇಲ್ಲ, ನಂಗೆ ಮಳೆ ಬರ್ತಾ ಇದೆ ನಾನು ನೆನೀತಾ ಇದ್ದೀನಿ ಅಂತ ಅನ್ಸೋದೇ ಇಲ್ಲ. ಅದಕ್ಕೆ ನೆನಿಬೇಕು ಅನ್ಸಿದ್ರೆ ನೆನೆಯುತ್ತೆ, ಮಳೆ ಬೇಡ ಅನ್ಸಿದ್ರೆ ನೆರಳಿಗೆ ಬರುತ್ತೆ, ಬಿಸಿಲು ಬೇಕು ಅನ್ಸಿದ್ರೆ ಬಿಸಿಲಲ್ಲಿ ನಿಂತ್ಕೊಳ್ಳುತ್ತೆ. ಅದಕ್ಕೆ ಬಿಡಬೇಕು ನಾವು ಅಷ್ಟೇ. ಯಾವಾಗ ಹಸುಗಳನ್ನ ಫ್ರೀಯಾಗಿ ಬಿಡ್ತೀವಿ, ಅವುಗಳ ಹಸುಗಳ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಅವಕ್ಕೆ ಯಾವುದೇ ರೀತಿಯಾದ ಒತ್ತಡ ಇರೋದಿಲ್ಲ. ಅವಾಗ ಅದ್ರ ಉತ್ಪನ್ನ ಚೆನ್ನಾಗಿರೋದಕ್ಕೆ ಸಾಧ್ಯ ಆಗುತ್ತೆ.